ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಕಾರ್ಯಕರ್ತನಾಗಿ ಚೆನ್ನೇನಹಳ್ಳಿಯಲ್ಲಿ ತರಬೇತಿ ಪಡೆದು ಇದುವರೆಗೂ ಅಪ್ ಟು ಟಿಲ್ ಡೇಟ್ ಈ ದಿನಾಂಕದವರೆಗೂ ನಾನು RSS ಕಾರ್ಯಕರ್ತನಾಗಿಯೇ ದುಡಿದಿದ್ದೀನಿ. ಮತ್ತು ನನಗೆ BJPಯಲ್ಲಿ ನನಗೆ ಮೊದಲನೇ ಪ್ರಾಶಸ್ತ್ಯವನ್ನು ಈ ಶಿಕ್ಷಕರ ಕ್ಷೇತ್ರಕ್ಕೆ ಕೊಟ್ಟಿದ್ದರು. ಎಲ್ಲ ನಮ್ಮ RSS ನಾಯಕರಿರ್ಬೋದು, ನಮ್ಮ ಅಶ್ವಥ್ ನಾರಾಯಣ್ ಇರ್ಬೋದು, ಮತ್ತು ನಮ್ಮ ಡೆಪ್ಟಿ CM Karjol ಇರ್ಬೋದು, ನಾರಾಯಣ ಸ್ವಾಮಿ ಇರ್ಬೋದು, ನಮ್ಮ ಸತೀಶ್ ರೆಡ್ಡಿ ಅವರು ಇರ್ಬೋದು, ಕೃಷ್ಣಪ್ಪ ಅವ್ರು ಇರ್ಬೋದು, ಮುನ್ರಾಜ್, ಎಲ್ಲ MLC, MLAಗಳು, MLCಗಳು ಮತ್ತು RSS leaders, ನಾಯಕರುಗಳಿಗೆಲ್ಲ ನನ್ನ ಕಾರ್ಯವನ್ನು ನೋಡಿ ಬಹಳ ಖುಷಿಯಿಂದ ಅವರು ನನಗೆ ಮೊದಲನೇ ಪ್ರಾಶಸ್ತ್ಯವನ್ನು ಕೊಟ್ಟು ಪೇಪರಲ್ಲೂ ಸಹ ಅನೌನ್ಸ್ ಆಗಿತ್ತು. ಈ JDS ಮತ್ತು BJP ಎರಡು ಯಾವಾಗ ವಿಲೀನ ಆಯಿತೋ ಅಂಥ ಸಂದರ್ಭದಲ್ಲಿ ನನ್ನ ಹೆಸರನ್ನು ಬಿಟ್ಟು ಮತ್ತೆ ನಮ್ಮ ಯಾರೋ ನಮ್ಮ ಶಿಕ್ಷಕರ ಕ್ಷೇತ್ರದಲ್ಲೇ ಇಲ್ಲದೆ ಇರುವಂತಹ ಒಬ್ಬ ರಂಗನಾಥ್ ಅವ್ರಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಆದರೆ ಅವರು ಯೋಚನೆ ಮಾಡಬೇಕಾಗಿತ್ತು, ನಮ್ಮ ಕಾರ್ಯಕರ್ತ ಮೊದಲಿಂದಲೂ ಸಂಘಟನೆಯಲ್ಲಿ ದುಡ್ದಿದ್ದಾನೆ, ಮತ್ತೆ ಇವ್ರಿಗೆ ಸಾಮರ್ಥ್ಯ ಇದೆ ಅನ್ನುವುದು ಅವ್ರು ತಿಳ್ಕೊಳ್ಬೇಕಾಗಿತ್ತು. ಆದರೆ ನಮ್ಮ ಮೋದಿಜಿ ಅವ್ರ ಬಗ್ಗೆ ನಾವು ಇದುವರೆಗೂ ಒಂದು ಮಾತು ಹೇಳೋದಕ್ಕೆ ಇಲ್ಲ. ಈಗಲೂ ನಾವು ಮೋದಿಜಿನ ಬಿಟ್ಟು ಯಾವುದೇ ಒಂದು ಪಕ್ಷಕ್ಕೆ ನಾವು ಸೀಮಿತ ಆಗೋದಿಲ್ಲ. ಅವ್ರಿಗೆ ನಮ್ಮ ಶಿಕ್ಷಕರ ಪರವಾಗಿ ಶುಭಾಶಯಗಳನ್ನು ಕೋರ್ತಾ, ಮತ್ತೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕಾರ್ಯಕರ್ತರನ್ನ ಗುರುತಿಸಿ, BJPಯಲ್ಲಿ ಕಾರ್ಯಕರ್ತರನ್ನ ಗುರುತಿಸಿ, ಕಾರ್ಯಕರ್ತರಲ್ಲದೆ ಬೇರೆಯವರಿಗೆ ಟಿಕೆಟ್ ಕೊಟ್ಟರೆ ನಾಳೆ ದಿನ ನಮ್ಮ BJPಗೆ ಈ ರಾಜ್ಯದಲ್ಲಿ ಹೊಡೆತ ಬೀಳುವಂಥ ಒಂದು ಸಂದರ್ಭ ಕಾಣುತ್ತೆ. ನಮ್ಮ BJPಯಲ್ಲೇ ಸಾಕಷ್ಟು ಜನ ಎದ್ದು ಹೊರಗಡೆ ಬಂದಿದ್ದಾರೆ. ಇದು ಆಗಬಾರದು ಮುಂದಿನ ದಿನಗಳಲ್ಲಿ. ನಾವು ಇವತ್ತು ಅಶ್ವಥ್ ನಾರಾಯಣ ಅವರಿಗೆ ಚಿರಋಣಿಯಾಗಿರ್ತೀವಿ.
ಅಲ್ಲ ಸರ್, ನೀವು ಬಂಡಾಯ ಅಭ್ಯರ್ಥಿನ ಬಿಜೆಪಿಯಿಂದ?
ಮತ್ತೆ ನಾವು ಬಂಡಾಯ ಅಭ್ಯರ್ಥಿಗಿಂತ ನಾನು ಇಂಡಿಪೆಂಡೆಂಟ್ ಅಂತಾನೆ ನಾನು ಆಗ್ತಾ ಇದ್ದೀನಿ. ಯಾಕಂತಂದ್ರೆ ಇಡೀ 36 ಕ್ಷೇತ್ರಗಳಲ್ಲಿ ನಮ್ಮ ಸಾಧನೆ, ನಾವು ಮಾಡಿರುವಂತಹ ಆದೇಶಗಳು ಇವು ಪ್ರತಿಯೊಬ್ಬ ಶಿಕ್ಷಕಿಯರಿಗೂ ಸಹ ಶಿಕ್ಷಕರಿಗೂ ಸಹ ಮನದಟ್ಟಾಗಿದೆ. ಈಗ ಏನು 15,577 ಮತಗಳಿದೆ, ಅದರಲ್ಲಿ ಬಹಳ ಮುಖ್ಯವಾಗಿ ಮಹಿಳೆಯರದೇ ಇದೆ. 10,000 ಚಿಲ್ಲರೆ ಮಹಿಳೆಯರದೇ ಓಟಿದೆ. ಅಂಥದನ್ನ ಯಾವುದೇ ರೀತಿಯ ಶಿಕ್ಷಕರು ಶಿಕ್ಷಕಿಯರು ಈ ಸಲ ಮನಸ್ಸು ಮಾಡಿದ್ರೆ, ಈಗ ಯಾರ್ಯಾರು MLC ಆಗಿದ್ರು ಮತ್ತೆ ಯಾರು ಇವಾಗ ನಮ್ಮ ಶಿಕ್ಷಕರಲ್ಲದೆ ಬೇರೆಯವ್ರು ನಿಂತಿದ್ದಾರೆ ಅಂಥವ್ರಿಗೆಲ್ಲ ಜೋಕ್ ಕೊಟ್ಟು ಅವ್ರನ್ನ ಯಾವುದೇ ರೀತಿಯಲ್ಲಿ ಓಟ್ ಹಾಕದೆ ಶಿಕ್ಷಕರಿಗೇನೆ ಮತ ನೀಡಿ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ನಾವು ಹೋರಾಡ್ತೀವಿ ಅಂತ ಹೇಳೋದಿಕ್ಕೆ ನಾನು ಇಷ್ಟಪಡ್ತೇನೆ. ಇನ್ನೂ ಒಂದ್ಸಲ ಮೋದಿಜಿಗೆ ಜೈ, ಮೋದಿಜಿಗೆ ಜೈ, ಅಶ್ವಥ್ ನಾರಾಯಣ ಅವರಿಗೆ ಜೈ, ಸತೀಶ್ ರೆಡ್ಡಿ ಅವರಿಗೆ ಜೈ. ನಾವು ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೂ ನನಗೆ ಸಹಾಯ ಮಾಡಿದಂತಹ, ಸಹಕಾರ ನೀಡಿದಂತಹ ಎಲ್ಲ ಮುಖಂಡರಿಗೂ, ಜಿಲ್ಲಾ ಅಧ್ಯಕ್ಷರಿಗೂ, RSS ಮುಖಂಡರಿಗೂ, ಮತ್ತೆ ನಮ್ಮ MLAಗಳಿಗೆ ಎಲ್ರಿಗೂ, ಮತ್ತೆ ನಮ್ಮ MPಗಳಿಗೆ, DCMಗಳಿಗೆ ಎಲ್ಲ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇವತ್ತು ನಾನು ನಾಮಪತ್ರವನ್ನ ಸಲ್ಲಿಸಿದ್ದೇನೆ. ನಮಸ್ಕಾರ.